ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಇದು Fastwin ಅರ್ನಿಂಗ್ ಅಪ್ಲಿಕೇಶನ್ ಇದೆ ನೋಡಿ. ಇವಾಗ ಎಲ್ಲ I P L season ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಈ ಅಪ್ಲಿಕೇಶನ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ, ಹೆಂಗೆ ಬೆಟ್ ಮಾಡೋದು ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಯಾರೆಲ್ಲ ಜಾಯ್ನ್ ಆಗಿಲ್ಲ ಬೇಗನೆ ಜಾಯ್ನ್. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಬೇಗನೆ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಈ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ, ಲಿಂಕ್ ಲಿಂಕ್ ರಿಜಿಸ್ಟರ್ ಮಾಡೋದು ಮರಿಬೇಡಿ. ರಿಜಿಸ್ಟರ್ ಮಾಡೋದು ಹೇಗೆ ಅಂತಂದು ಏನು ಸ್ಕಿಪ್ ಮಾಡಬೇಡಿ. ಫಸ್ಟಿಗೆ ಏನಿಲ್ಲ, ಈ ಅಪ್ಲಿಕೇಶನ್ ಫಸ್ಟ್ ನೋಡಿ ಸ್ಟಾರ್ಟ್ ನೋಡೋಣ ಬನ್ನಿ. ನೋಡಿ, ನಾನು ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪ್ ಸತ ಅಪ್ಲಿಕೇಶನ್ ಲಿಂಕ್ ಹಾಕಿದ್ದು ನೋಡಿ. ಈ ಅಪ್ಲಿಕೇಶನನ್ನು ಕ್ಲಿ ಲಿಂಕ್ ಕ್ಲಿಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಇರೋರು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಪ್ಲಿಕೇಶನ್ ಇದು ಟೆಲಿಗ್ರಾಮ್ನಲ್ಲಿ ಇರುತ್ತೆ ನೋಡಿ, ಅದನ್ನ ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೋಡಿ. ಫಸ್ಟಿಗೆ ಮೊಬೈಲ್ ನಂಬರ್ ಹಾಕೊಳ್ಳಿ, ನೆಕ್ಸ್ಟ್ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿ, next two times password set ಮಾಡ್ಕೊಂಡು ಒ ಟಿ ಪಿ ಆಗುತ್ತೆ ನೋಡಿ. ಒ ಟಿ ಪಿ ಹಾಕ್ಕೊಂಡು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡ ನಂತರ ಲಾಗಿನ್ ಕೇಳುತ್ತೆ ನೋಡಿ, ರೀ ಲಾಗಿನ್. ಇನ್ನೊಮ್ಮೆ ಲಾಗಿನ್ ಮಾಡ್ಕೊಂಡು ಹೋಮ್ ಪೇಜ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಲಾಗಿನ್ ಮಾಡಿದ ಮೇಲೆ ಹೋಮ್ ಪೇಜ್ ಈ ಥರ ಬರುತ್ತೆ ನೋಡಿ. ಅಪ್ಲಿಕೇಶನ್ ರಿಜಿಸ್ಟರ್ ಆದ ನಂತರ ಇಲ್ಲಿ ಫಸ್ಟಿಗೆ ತೋರಿಸ್ತಾ ಇದೆ ನೋಡಿ, ಗೆಟ್ ಬೋನಸ್ ಈಗ ಇಲ್ಲಿ ತೋರಿಸ್ತಾ ಇದ್ದಾರೆ. ಇವೆಂಟ್ I P L event ಅಂತ ಪ್ರಿಡಿಕ್ಟ್ ತೋರಿಸ್ತಾ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪ್ಲೇ now ಮೇಲೆ ಪ್ಲೇ now ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇವತ್ತೇ ಇವತ್ತಿನ ಮ್ಯಾಚ್ ಬಂದ್ಬಿಟ್ಟು R C B R C B and Punjab ಅನ್ನೋ ಇದೆ ನೋಡಿ, ಪಂಜಾಬ್ ಕಿಂಗ್ಸ್ ಅಂತಂದು. ಇದರಲ್ಲಿ ಯಾವ ಟೀಮ್ ವಿನ್ ಆಗುತ್ತೆ ನೋಡಿ, ಆ ಟೀಮು ಯಾವ ಆರ್ ಸಿ ಬಿ ಬೆಟ್ ಮಾಡ್ತಿದ್ರೆ ಆರ್ ಸಿ ಬಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೀವು ಎಷ್ಟು ಅಮೌಂಟ್ ಬೆಟ್ ಮಾಡ್ತೀರಿ ನೋಡಿ, ಅಷ್ಟು ಅಮೌಂಟನ್ನು ಎಂಟರ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಬೆಟ್ ಮಾಡ್ತೀರಿ ನೋಡಿ ಅದು ಡಬಲ್ ಹೆಂಗಾದರೂ ನೀವು ವಿನ್ ಆದರೆ ಅದು ಡಬಲ್ ಕೊಟ್ಟೆ ಅಮೌಂಟ್ ಬರುತ್ತೆ ನೋಡಿ. ಐನೂರು ಕಟ್ಟರೆ ಸಾವಿರ ಬರುತ್ತೆ, ಹತ್ತು ಸಾವಿರ ಕಟ್ಟರೆ ಇಪ್ಪತ್ತು ಸಾವಿರ ಬರುತ್ತೆ. ಈ ಥರ ಬೆಟ್ ಮಾಡಿದರೆ ಐದು ಸಾವಿರಕ್ಕೆ ಹತ್ತು ಸಾವಿರ ಬರುತ್ತೆ ನೋಡಿ. ಈ ಥರ ಯಾವ್ದು ಬೆಟ್ ಮಾಡ್ತಾರೆ ನೋಡಿ, ಅದು ವಿನ್ ಆದರೆ ನಮಗೆ ಅಮೌಂಟ್ ಡಬಲ್ ಬರುತ್ತೆ. ಫಸ್ಟಿಗೆ ಈ ಅಪ್ಲಿಕೇಶನ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ಅಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ರೀಚಾರ್ಜ್ ಅಪ್ಲಿಕೇಶನ್ ಮೇಲೆ ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಡಿಪಾಸಿಟ್ ಐನೂರು ರೂಪಾಯಿ ಅಂತ ಮಾಡ್ಕೊಳ್ಳಿ. ಐನೂರು ಅಂತ ಮಾಡಿದ ಮೇಲೆ ರೀಚಾರ್ಜ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ರೀಚಾರ್ಜ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ ಫೋನ್ಪೇರ ಇಲ್ಲ ಇದೆ ನೋಡಿ, ಇದನ್ನು ಕಾಪಿ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಇಲ್ಲಿ ತೋರಿಸ್ತಾ ಇದೆ ನೋಡಿ, ಯು ಪಿ I D ಅಂತ ಇದೆ ನೋಡಿ, ಇದನ್ನು ಕಾಪಿ ಮಾಡ್ಕೋಬೇಕಾಗುತ್ತೆ. ಕಾಪಿ ಮಾಡ್ಕೊಂಡು ಫೋನ್ಪೇರ ಗೂಗಲ್ ಪೇರ ಯಾವ್ದಾರು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸೆಲೆಕ್ಟ್ ಮಾಡ್ಕೊಂಡೆ ನೋಡಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಕಾಪಿ ಯು ಪಿ I ಅಂತ ಇದೆ ನೋಡಿ, ಇದನ್ನು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಈ ಪೇಜ್ ಬಂದ್ಬಿಟ್ಟು ಇಷ್ಟೇ ಇಡಿ, ಇದನ್ನು ಯಾರು ಬ್ಯಾಕ್ ಬ್ಯಾಕ್ ಹೋಗಬೇಡಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮದು ಫೋನ್ಪೇ ಅಪ್ಲಿಕೇಶನನ್ನು ಓಪನ್ ಮಾಡೋಕ್ಕಾಗುತ್ತೆ. ಇಲ್ಲಾಂದರೆ ಸ್ಕ್ಯಾನರ್ ಇದೆ ನೋಡಿ, ಅದನ್ನು ಸ್ಕ್ರೀನ್ಶಾಟರ್ ತೊಗೋಬೇಕಾಗುತ್ತೆ ನೀವು. ನಾನು ಫೋನ್ಪೇ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ನೋಡಿ, ಆ ಯು ಪಿ I ಡಿಗೆ ಬಂದ್ಬಿಟ್ಟು ನಾನು ಪೇಮೆಂಟ್ ಮಾಡ್ಕೊತೀನಿ ನೋಡಿ. ನೋಡಿ ನೋಡಿ ಯು ಪಿ I ಡಿಗೆ ಪೇಮೆಂಟ್ ಮಾಡ್ಕೊತಾ ಇದ್ದೀನಿ ನೋಡಿ. ನಿಕ್ನೇಮ್ ಏನಿದೆ ಅಂತ ಒಂದು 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 ಟೈಮ್ ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಮೋಡು ಫೋನ್ಪೇ ಅಂತ ಇದೆ. ಏನು ನಿಕ್ನೇಮ್ ಏನರ ಇಡಿ ನೀವು, ಒಂದು ಏನರ ಸೆಟ್ ಮಾಡಿ, ಎ ಅಂತರ ಸೆಟ್ ಮಾಡಿ, ಏನರ ಪ್ರೊಸೀಡ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದ್ರ ತೋರಿಸ್ತಾ ಇದೆ ನೋಡಿ, ಇದಕ್ಕೆ ತ್ರೀ ಹಂಡ್ರೆಡ್ ರೂಪಾಯಿ ಎಷ್ಟು ಫೈವ್ ಹಂಡ್ರೆಡ್ ರೂಪಾಯಿ ಕೇಳಿದ್ರಲ್ಲ, ಫೈವ್ ಹಂಡ್ರೆಡ್ ರೂಪಾಯಿ ಪೇಮೆಂಟ್ ಮಾಡ್ಕೋಗುತ್ತೆ ನೋಡಿ. ನೋಡಿ ಪೇ ಅಂತ ಮಾಡಿ ಲಾಸ್ಟಿಗೆ ಇಲ್ಲಿ ಏನು ಮಾಡ್ಬೇಕಂತಂದರೆ ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೋಬೇಕಾಗುತ್ತೆ ನೋಡಿ. ವ್ಯೂ ಡೀಟೇಲ್ಸ್ ಮೇಲೆ ಕೊಟ್ಬಿಟ್ಟು ಈ ಈ ಪೇಮೆಂಟ್ ಟ್ರಾನ್ಸಾಕ್ಷನ್ ಸ್ಟೇಟಸನ್ನು ನೀವು ಸ್ಕ್ರೀನ್ಶಾಟ್ ತೊಗೋಬೇಕಾಗುತ್ತೆ. ಸ್ಕ್ರೀನ್ಶಾಟನ್ನು ತೊಗೊಂಡ್ಮೇಲೆ ಬಂದ್ಬಿಟ್ಟು ಡೈರೆಕ್ಟಾಗಿ ಇದನ್ನು ಓಪನ್ ಮಾಡ್ಕೊಂಡು ಇಲ್ಲಿದೆ ನೋಡಿ, ಸ್ಕ್ರೀನ್ಶಾಟ್ ಅಪ್ಲೋಡ್ ಮಾಡಬೇಕಾಗುತ್ತೆ ನೋಡಿ. ಇಲ್ಲಿದೆ ನೋಡಿ, ಈ ಸ್ಕ್ರೀನ್ಶಾಟನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ನೋಡಿ ವೆರಿಫೈ ಆಗುತ್ತೆ, ರೀಚಾರ್ಜ್ ಏಜೆಂಟ್ ಪ್ರೊಸೆಸಿಂಗ್ ಅಂತ ಆಗುತ್ತೆ ನೋಡಿ. ವಿತಿನ್ ತೊಂಬತ್ತು ಸೆಕೆಂಡ್ನಲ್ಲಿ ಬಂದ್ಬಿಟ್ಟು, ಅಂದರೆ ಒಂದೂವರೆ ನಿಮಿಷದಲ್ಲಿ ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು ರಿಸೀವ್ ಆಗುತ್ತೆ. ಇಲ್ಲೇ ವೇಟ್ ಮಾಡ್ಕೊಳ್ಬೇಕಾದ್ರೆ ಅಮೌಂಟ್ ಸಕ್ಸಸ್ ಆಗಿ ತೋರಿಸ್ತೀನಿ ನಿಮಗೆ ನೋಡಿ. ವೆರಿಫಿಕೇಷನ್ ಆಗಿ ಸಕ್ಸಸ್ಫುಲಿ ಅಂತ ಬಂದು ನೋಡಿ, ರೀಚಾರ್ಜ್ ಐನೂರು ರೂಪಾಯಿ ಸಕ್ಸಸ್ಫುಲಿ ಅಂತ ಆಯಿತು. ಕೆಲವೊಮ್ಮೆ ಸಮ್ ಟೈಮ್ಸ್ ಒಬ್ಬೊಬ್ಬರಿಗೆ ಏನಾದರೂ ಪ್ರಾಬ್ಲಮ್ ಇಶ್ಯೂ ಆದವತ್ತಿಗೆ ಅಂತ ಕಂಪ್ಲೇಂಟ್ ಮಾಡ್ಕೊಳ್ಳಿ, ಬರುತ್ತೆ ಅಮೌಂಟ್, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಕರೆಕ್ಟಾಗಿ ಬಂದೇ ಬರುತ್ತೆ ನೋಡಿ. ನೆಕ್ಸ್ಟ್ ನೋಡಿ, ಓಕೆ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಹೋಮ್ ಪೇಜ್ಗೆ ಬಂದ್ಬಿಟ್ಟು ನಾನು ವಾಲೆಟ್ಗೆ ಬಂದ್ಬಿಟ್ಟು ಐವತ್ತು ಐನೂರು ರೂಪಾಯಿ ರಿಸೀವ್ ಆಗಿದೆ ನೋಡಿ. ಐನೂರು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಬಂದ್ಬಿಟ್ಟು ಫಸ್ಟ್ ರೀಚಾರ್ಜ್ಗೆ ನೋಡಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಅಕೌಂಟ್ ಓಪನ್ ಮಾಡಿದ್ರೆ ಜಾಯ್ನಿಂಗ್ ಬಂದ್ಬಿಟ್ಟು ನಲ್ವತ್ತು ರೂಪಾಯಿ ಕೊಡ್ತಾರೆ. ಫಸ್ಟ್ ರೀಚಾರ್ಜ್ಗೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ ನೋಡಿ. ಅದನ್ನು ಕ್ಲೈಮ್ ಮಾಡ್ಕೊಳ್ಳಿ. ಕ್ಲೈಮ್ ಮಾಡ್ಕೊಂಡ್ರೆ ನೋಡಿ ಇವಾಗ ನಂದು ಐನೂರ ಇಪ್ಪತ್ತು ರೂಪಾಯಿ ಆಯಿತು. ಇಲ್ಲೇ ಚೆಕ್ಕಿನಲ್ಲಿ ಬಂದ್ಬಿಟ್ಟು ಇಲ್ಲೇ ಡೈಲಿ ಒಂದೊಂದು ರೂಪಾಯಿ ಎರಡು ಎರಡು ರೂಪಾಯಿ ಅಂತ ಈ ಥರ ಕೊಡ್ತಾ ಬರ್ತಾರೆ. ಅದನ್ನು ಕ್ಲೈಮ್ ಮಾಡ್ಕೊಳ್ಳಿ ನೋಡಿ. ಒಂದುನೂರ ಇಪ್ಪತ್ತೊಂದು ರೂಪಾಯಿ ಇವಾಗ ನನ್ನ ಬ್ಯಾಲೆನ್ಸ್ ಆಯಿತು. ನೆಕ್ಸ್ಟ್ ನೋಡಿ, ಇವತ್ತು ನೈಟ್ ಅಂದರೆ ನೈಟು ನೈಟ್ ಎಂಟು ಗಂಟೆಗೆ ಬಂದ್ಬಿಟ್ಟು R C B Punjab match ಇದೆ ನೋಡಿ. ಇದರಲ್ಲಿ ಯಾವ ಟೀಮ್ ವಿನ್ ಆಗುತ್ತೆ ಅಂತಂದು ಆರ್ ಸಿ ಬೆಟ್ ಮಾಡಿದರೆ ನಿಮಗೆ ಅದಕ್ಕೆ ಡಬಲ್ ಅಮೌಂಟ್ ಕೊಡ್ತಾರೆ. ಕೆಳಗಡೆ ಬಂದ್ಬಿಟ್ಟು ಇನ್ನೂ ಹಲವಾರು ಗೇಮ್ಸ್ ಇದೆ ನೋಡಿ. ಫಾಸ್ಟ್ ಪಾರ್ಟಿ ಇದೆ, ಹೆಡ್ ಟೈಲ್ ಇದೆ, ಪಾರ್ಟಿ ಇದೆ, ಸ್ಪೇರ್ ಇದೆ, ಡಯಾಸ್ ಇದೆ ನೋಡಿ, ಅಂದರ್ ಬಾರ್ ಇದೆ, ಇನ್ನು ಹಲವಾರು ಥರ ಗೇಮ್ಸ್ ಇದೆ ನೋಡಿ. ಲೋಡೋ ಸತ ಇದೆ, ಲೋಡೋ ಕಮಿಂಗ್ ಸೂನ್ ಅಂತಿದೆ. ಈ ಥರ ಈ ಅಪ್ಲಿಕೇಶನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಅಂದರೆ ಈ ಅಪ್ಲಿಕೇಶನಲ್ಲಿ ಗೇಮ್ಸ್ ಆಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಕೋಬೋದು. ಇದ್ರ ವಿತ್ಡ್ರಾವಲ್ ಪ್ರೂಫ್ ನಾನು ಟೆಲಿಗ್ರಾಮ್ ಗ್ರೂಪ್ನ ಅಪ್ಡೇಟ್ ಮಾಡಿರ್ತೀನಿ. ಯಾರ್ಯಾರೆಲ್ಲ ಜಾಯ್ನ್ ಆಗಿಲ್ಲ ಬೇಗನೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.